TEJ PRABHU NEWSಗೆ ಸ್ವಾಗತ. ದಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಕಾವು ಏರುತ್ತಿರುವುದು ಎಲ್ಲೆಡೆ ನೋಡುತ್ತಾ ಇದ್ದೇವೆ. ಇಂದು ಗುರುವಾರ 28 ಆಗಸ್ಟ್ 2025ರಂದು ಅಮ್ಮನಿಗೆ ಗ್ರಾಮಸ್ಥರು, ಶ್ರೀ ಮಲ್ಲಿಕಾರ್ಜುನ ದೇವರ ನಾಡು ಅಮ್ಮನಿಗೆ ಗ್ರಾಮದ ಹಿರಿಯರು, ಮುಖಂಡರು ಹಾಗೂ ಸಮಸ್ತ ನಾಗರಿಕರು, ಗ್ರಾಮಸ್ಥರು ಕೂಡಿಕೊಂಡು ಶ್ರೀ ಅಂಬಿಕಾದೇವಿ ಗುಡಿಯ ಆವರಣದಲ್ಲಿ ಸಭೆ ಸೇರಿ ಎಲ್ಲರೂ ಒಮ್ಮತದಿಂದ ನಮ್ಮೆಲ್ಲರ ಮಾರ್ಗದರ್ಶನಾದ ಶ್ರೀ ಕತ್ತಿ ಬಂಧುಗಳು ಹಾಗೂ ಮಾಜಿ ಸಚಿವರು ಶ್ರೀ ಎ ಬಿ ಪಾಟೀಲ ಇವರಿಬ್ಬರ ಮಾರ್ಗದರ್ಶನದಲ್ಲಿ ವಿದ್ಯುತ್ ಸಂಘದ ಚುನಾವಣೆ ಮಾಡುತ್ತೇವೆ ಅಂತ ಒಮ್ಮತದಿಂದ ನಿರ್ಣಯ ತೆಗೆದುಕೊಂಡರು. ನೂರಾರು ಜನ ಈ ಒಂದು ಸಭೆಯಲ್ಲಿ ಸೇರಿ ಒಮ್ಮತದಿಂದ ನಿರ್ಣಯ ತೆಗೆದುಕೊಂಡು ಎಲ್ಲರೂ ಒಗ್ಗಟ್ಟ ಪ್ರದರ್ಶಿಸಿದರು. ಈ ಒಂದು ಅಮ್ಮನಿ ಗ್ರಾಮದ ಗುರು ಹಿರಿಯರು, ಮುಖಂಡರು, ಸಮಸ್ತ ನಾಗರಿಕರು, ಗ್ರಾಮಸ್ಥರು ಈ ಒಂದು ಒಂದುಗೂಡುವುದು ವಿಶೇಷವಾಗಿರುತ್ತದೆ. ಮುಂಬರುವ ದಿ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಶ್ರೀ ಕತ್ತಿ ಬಂಧುಗಳ ಮತ್ತು ಜನಪ್ರಿಯ ಮಾಜಿ ಸಚಿವ ಎ ಬಿ ಪಾಟೀಲರ ಅಭ್ಯರ್ಥಿಗಳನ್ನು ನಾವು ಬೆಂಬಲಿಸುತ್ತೇವೆ ಎಂದು ಒಮ್ಮತದಿಂದ ನಿರ್ಣಯ ತೆಗೆದುಕೊಂಡರು. TEJ PRABHU NEWS, Ammanagi.
ನಂತರ ನಾವು ಊರು ಮುಂದುವರಿತೇವೆ. ಅಂದ್ರೆ ನಿಮಗೆ ಯಾರೂ ಯಾವ ಥರದ್ದು ಇನ್ಫ್ಲೂಯೆನ್ಸ್ ಯಾವುದೂ ಹಾಕಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಎ ಬಿ ಪಾಟೀಲ್ ಸಾಹೇಬರಾಗಿರ್ಬೋದು, ರಮೇಶ್ ಅಣ್ಣ ಕತ್ತಿ ಆಗಿರ್ಬೋದು, ಇದೊಂದು ಯೋಗ್ಯ ನಿರ್ಣಯ ತಗೊಂಡಿದಾರ. ಆ ಯೋಗ್ಯ ನಿರ್ಣಯದೊಳಗ ನಾವೆಲ್ಲ ಮುಂದುವರೆದ ನಮ್ಮ ಯುವಕರ ಭವಿಷ್ಯ ಆಗಿರ್ಬೋದು, ಗ್ರಾಮದ ಭವಿಷ್ಯ ಆಗಿರ್ಬೋದು, ಅದಕ್ಕೆ ತಾಲೂಕಾ ಒಳಗಿನ ಸಂಘ ಸಂಸ್ಥೆಗಳ ಭವಿಷ್ಯ ಆಗಿರ್ಬೋದು, ಇವರ ಯೋಗ್ಯ ರೀತಿಯಲ್ಲಿ ನಿಭಾಯಿಸೋದಕ್ಕೆ ಬಹಳ ಒಳ್ಳೆಯ ಒಂದು ಸ್ಟೆಪ್ ತಗೊಂಡಿದ್ದಾರೆ ತಿಳ್ಕೊಂಡು ನನಗೆ ಅನಿಸ್ತದೆ ಇದು ಒಂದು. ಅದಕ್ಕೆ ನಾವು ನೀವೆಲ್ಲ ಅದಕ್ಕೆ ಬಾಧ್ಯಸ್ಥರಾಗಿ, ಕಂಕಣಬದ್ಧರಾಗಿ, ಒಟ್ಟ ಒಂದು ಚೂರು ಸುತ್ತ ಅದನ್ನೇ ಹೇಳಿಲ್ಲ, ಹಿಂದೆ ಹಿಂಗಾಗಿತ್ತು ಒಟ್ಟ ನೆನ್ಸಕ್ ಹೋಗೋದಿಲ್ಲ, ಹಿಂದೆಂದ ಮರೆತು ಬಿಡೋದು, ಹಿಂದೆ ಏನಾಗೋದು ಹೋದ ಈ ಶಕ್ತಿ ಮುಂದ ಯಾರು ಇಲ್ಲಪ್ಪ ಅನ್ನುವಂಥ ಮಾತ ಇಲ್ಲಿ ಹೊಂಟಬೇಕು ಅನ್ನೋದು ನನ್ನ ವಿಚಾರ ಐತಿ. ಅದಕ್ಕ ಈ ಜಾಗದಾಗ ನೀವು ಸೇರಿದ್ದೀರಿ, ಯಾವ ಜಾಗದಾಗ? ಅನ್ಕೊಂಡ್ ಜಾಗದಾಗ. ಹಿಂದೆ ಹಿರಿಯರು ಒಂದು ಮಾತು ಹೇಳ್ತಾರೆ, ಅಮ್ಮನಿಗನು ಊರಿಲ್ಲ, ಅಮ್ಕನು ದೇವ್ರಿಲ್ಲ, ಮೂಲ ದೇವ್ರದಾಗಿದೆ. ಅದಕ್ಕೆ ಮೂಲ ದೇವ್ರದಾಗ ಮೂಲ ಸ್ಥಾನಕ್ಕೆ ಬಂದ ಈ ಸಂಘಟಿತ ರೂಪದಾಗ ನೀವು ಹೊಂಟಿದ್ದೀರಿ. ಇದು ಬಹಳ ಒಂದು ಉತ್ತಮವಾದ ಸನ್ನಿವೇಶ, ಉತ್ತಮವಾದ ಭವಿಷ್ಯ ಐತಿ ನಿಮಗ. ಅದಕ್ಕೆ ಇದನ್ನ ಯಾವ ಕಾಲಕ್ಕೂ ತಪ್ಪಿಸೋದು ಬೇಡ, ಯಾವ ಕಾಲಕ್ಕೂ ಕಿಂಚಿತ್ ಏನಾದ್ರು ಬಂದ್ರು ಇದನ್ನ ನಾವು ಹಾದಿ ತಪ್ಪೋದು ಬೇಡ, ಇದನ್ನ ನಾವು ಸಂಘಟಿತರಾಗಿ ಹೋಗೋಣ ಅಂತ ಹೇಳಿ ನನ್ನ ಎರಡು ಮಾತಿಗೆ ಅವಕಾಶ, ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಹಿರಿಯರಿಗೂ, ಸಮಸ್ತ ನಾಗರಿಕರಿಗೂ ಹೇಳಿ ನನ್ನ ಎರಡು ಮಾತು ವಿರಾಮ.
ನನ್ನ ನಮಸ್ಕಾರ. ಈಗ ಸುರೇಶ್ ರಾವ್ ಆಗಲಿ, ನಮ್ಮ ಮಸರುಪ್ಪಿ ಕಿರಣ್ ಆಗಲಿ, ಬಾಳಪ್ಪ ಆಗಲಿ, ಇವರು ಹೇಳಿದ್ದು ಎಲ್ಲ ಬರೋಬರಿ ಐತಿ. ಆದ್ರೆ ಬರೀ ಇದ್ದು ಇಲೆಕ್ಷನ್ ಸಲುವಾಗಿ ಅಟ್ಟೆ ಇಡಬಾಡ್ರಿ. ಫಕ್ತ ನೀವು ಗಟ್ಟಿ ಜರ್ ಯುನಿಟಿ ನಿಮ್ಮಲ್ಲಿ, ನಮ್ಮ ಅಮ್ಮನಿಗೆ ಗ್ರಾಮದಲ್ಲಿ ಯುನಿಟಿ ಇದ್ದರೆ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯ ಐತಿ. ಆದ್ದರಿಂದ ನಂದು ಒಂದೇ ರಿಕ್ವೆಸ್ಟು, ನಮ್ಮ ಊರಿನ ಸುಧಾರಣೆಗಾಗಿ ನಾವೆಲ್ಲರೂ ಒಂದಾಗಬೇಕು. ಯಾರೂ ಇದ್ರೂ, ಯಾವ ಮಿನಿಸ್ಟರ್ ಇರಲಿ, ಯಾರು ಬಂದ್ರೂ ನಾವು ಒಂದಾಗಿ ಅದನ್ನ ಡೆವಲಪ್ಮೆಂಟ್ ಮಾಡ್ಕೋಬೇಕು. ಅದೇ ಒಂದು ರಿಕ್ವೆಸ್ಟ್ ಮಾಡಿ ನಮ್ಮಲ್ಲಿ.
ಆ ಸಾಹೇಬ್ರದಾಗ್ಲಿ ಕತ್ತೆ ಸಹಕಾರದಾಗ್ಲಿ ಮಾಡೋಣ ಅಂತ ಎಲ್ಲರೂ ಕೈ ಮುಗಿದು.
ಪ್ರಥಮವಾಗಿ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಗ್ರಾಮದ ಇನ್ನೋರ್ವ ಆರಾಧ್ಯ ದೇವರಾಗಿರ್ತಕ್ಕಂಥ ಅಂಬಿಕಾದೇವಿಯಲ್ಲಿ ಅವರ ಪಾದಚರಣದಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಅಮ್ಮಣಗಿ ಗ್ರಾಮದ ಇತಿಹಾಸದೊಳಗೆ ಇವತ್ತಿನ ದಿವಸ ಒಂದು ಅಭೂತಪೂರ್ವವಾದಂಥ ಒಂದು ಸುವರ್ಣ ದಿವಸ ಅಂತ ನನ್ನ ಭಾವನೆ. ಯಾಕಂತಂದ್ರ ಇತಿಹಾಸದೊಳಗೆ ನಾವು ಬಹಳ ಒಂದು 50 ವರ್ಷ ಇವು ನೂರಾರು ವರ್ಷ ಇತಿಹಾಸದೊಳಗ ಹಿಂದಿನ ದಿವಸಗಳನ್ನ ಮೆಲಕ್ ಹಾಕೋತ ಬಂದ್ರ ಇಂಥ ಒಂದು ಕೂಡುವಂತ ಪ್ರಸಂಗ ನಮ್ಗೆ ಯಾರಿಗೂ ಸಿಕ್ಕಿರ್ಲಿಲ್ಲ. ಅಂತ ಒಂದು ಸನ್ನಿವೇಶ ಇವತ್ತು ಸಿಕ್ಕೈತಿ. ಅದು ಒಂದು ಕಾರಣದಿಂದ ಸಿಕ್ಕಿದ್ದ ತಮ್ಗೆಲ್ಲರಿಗೂ ಗುರ್ತೈತಿ. ಅದನ್ನ ಚರ್ಚೆ ಮಾಡೋದ ವಿಷಯದ ಭಾಳ ದೊಡ್ಡ ಆದ್ರೂ ಏನು ನಡೆದೈತಿ ಅನ್ನುವಂಥ ವಿಷಯವನ್ನ ತಮ್ಮ ಗಮನಕ್ಕೆ ತರುವಂತ ಒಂದು ಪ್ರಯತ್ನವನ್ನ ಇವತ್ತು ಎಲ್ಲರೂ ಕೂಡಿ, ಹಿರಿಯರೆಲ್ಲರೂ ಕೂಡಿ ಮಾಡಿದರು. ಅದಕ್ಕೊಂದು ಒಂದು ಮಾತು ಹಿಂದೆ ಹಿರಿಯರು ಹೇಳ್ಯಾರ, ಕೂಡಿ ಬಾಳಿದರ ಸ್ವರ್ಗ ಅಂತ ಒಂದು ಮಾತನ್ನ ಹಿಂದೆ ಹಿರಿಯರನ್ನು ಹೇಳಿದ್ರು. ಅದ್ರ ಪ್ರಕಾರನ ಏನೋ ಒಂದು ಅಂತಾಂಕಿ ಜಗಳ ಇರಲಿ, ಏನೇ ಇದ ಇರಲಿ, ಅದನ್ನೆಲ್ಲ ಬದಿಗಿಟ್ಟ ಯಾವಾಗ ನಾವು ಕೂಡಿ ನಡಿತೀವಲ್ಲ ಅದಕ್ಕೊಂದು ಅರ್ಥ ಬರ್ತೈತಿ ಅನ್ನೋದು ಒಂದು ಸನ್ನಿವೇಶ ಇವತ್ತಿನ ದಿವಸದ ಒಂದು ಉದಾಹರಣೆ.
ರಾಯಪ್ಪ ಡೆಂಗಿ, ಸುಭಾಷ್ ಉದ್ದಾರ್, ಮೋಹನ್ ಪಾಟೀಲ್, ಬಾಳಪ್ಪ ಮಂಜರ್ಗಿ, ಎಲೆ ಪಾಟೀಲ್ರು ಅವರು, ಅಜಿಮುಲ್ಲಾ, ಸುರೇಶ್ ರಾವದನವರು, ರಾಜು ಜಕಾತಿ, ಬಸಪ್ಪ ಖಾನಾಪುರಿ ಹಾಗೂ ಸಂಜೆ ಅವರು, ಇಷ್ಟೆಲ್ಲ ಮಂದಿ ಆಗಮಿಸಿದ ಅವರಿಗೆಲ್ಲ ಈ ಸಭೆಯ ಪರವಾಗಿ ಸ್ವಾಗತ ಬಯಸುತ್ತೇನೆ.